ದೇವದ ಪಟ್ಟಣ ಪತ್ತಿನ ಸಹಕಾರ ನಿಮಿತ್ತ ಇಲಿಕಲ್ ಇದರ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನಾಳೆ ದಿನ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ ಶುಕ್ರವಾರವನ್ನು ಬೆಳಗ್ಗೆ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಇದರ ದಿವಸವನ್ನ ದಯಾನಂದಪುರಿ ಮಹಾಸ್ವಾಮೀಜಿಗಳು ದೇವಾಂಗ ಜಗದ್ಗುರು ಗಾಯತ್ರಿ ಹಂಪಿ ಹಂಪಿಯನ್ನು ಕೂಟ ವಿವರವಹಿಸುತ್ತಾರೆ ಪರಮ ಪೂಜ್ಯ ಶ್ರೀ ಮನಿಪುರ ಗುರುಮಹಂತ ಸ್ವಾಮೀಜಿ ಚಿತ್ರಕ್ಕೆ ಸಂಸ್ಥಾನ ಮಠ ಇಳಕಲ್ ಅವರು ಕೂಡ ಆಗಮಿಸಿದ್ದಾರೆ ವೇದಮೂರ್ತಿ ಮುನಿಸ್ವಾಮಿಗಳು ಧರ್ಮದರ್ಶಿಗಳು ಶ್ರೀ ಶಂಕರಿ ರಾಮಲಿಂಗ ದೇವಸ್ಥಾನ ಗುಬ್ಬಿಪೇಟ್ ಅವರು ಕೂಡ ಕಾರ್ಯಕ್ರಮದ ದಿವಸ ವಹಿಸಿದ್ದಾರೆ ಅದೇ ರೀತಿ ನೂತನ ಕಟ್ಟಡ ಉದ್ಘಾಟನೆಯನ್ನು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಕರ್ನಾಟಕ ಸರ್ಕಾರ ವಿಜಯ ಡಾಕ್ಟರ್ ಎಸ್ ಕಶ್ಯಪ್ನವರು ವಹಿಸುತ್ತಾರೆ ನಾಮಪತ್ರ ಮಾಜಿ ಶಾಸಕರ ದೊಡ್ಡಗೌಡ ಜಿ ಪಾಟೀಲ್ ಅವರು ವಹಿಸುತ್ತಾರೆ ಅಧ್ಯಕ್ಷತೆಯನ್ನ ಮಾಧ್ಯ ವಹಿಸಿಕೊಳ್ತಾ ಇದ್ದೀನಿ ಮುಖ್ಯ ಅತಿಥಿಗಳಾಗಿ ಅಜಯ್ ಕುಮಾರ್ ಸರ್ನಾಯ್ ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟ್ ಮುರುಗೇಶ್ ಅಣ್ಣವರು ಉಪಾಧ್ಯಕ್ಷರು ಬಾಗಲಕೋಟ್ ಪ್ರಕಾಶ್ ಕಪ್ ಅವರು ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟ್ ಅವರು ವಹಿಸಲಿದ್ದಾರೆ ಅಧ್ಯಕ್ಷ ರವೀಂದ್ರ ಕಲಬುರಗಿ ಅವರು ರಾಜ್ಯಾಧ್ಯಕ್ಷರು ದೇವಾಂಗ ಬೆಂಗಳೂರು ಇವರು ಕೂಡ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗುತ್ತಿದ್ದಾರೆ ಸತೀಶ್ ಸಪ್ಪೂರ್ ಬಾಗಲ್ಕೋಟ್ ಜಿಲ್ಲಾ ಅಧ್ಯಕ್ಷರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಾರೆ ಹಾಗೂ ಸಣ್ಣದು ಸತ್ಯಪ್ಪ ಬಂಡಿ ಈ ಬ್ಯಾಂಕಿನ ಉಪಾಧ್ಯಕ್ಷರು ಅವರು ಕೂಡ ಅದೇ ರೀತಿ ನಾರಾಯಣ ಮಂಕಿ ದಿವಾಂಗ ಸಂಘದ ಹಿರಿಯರು ಅಶೋಕ್ ಬಿಜಾ ಪಪ್ಪಣ್ಣ ಕಾಳಜಿ ಅವರು ಶಂಕರಪ್ಪ ವೆಂಕಯ್ಯವರು ನಾನಪ್ಪ ಬಿದಿರಿ ಅವರು ಶ್ರೀನಿವಾಸ ಬಾಬನ ಸಚಿವರು ಶಂಕರಪ್ಪಣ್ಣ ಸಪಂಜ್ ಅವರು ದಿವಾಂಗದ ಹಿರಿಯರು ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾವಿಸುತ್ತಾರೆ ಇದರ ಜೊತೆ ಜೊತೆಗೆ ಅಧಿಕಾರಿ ವರ್ಗದವರಾದಂತಹ ಸುರೇಶ್ ಪಾಟೀಲ್ ಸಹಕಾರ ಆಯುಕ್ತರು ಬೆಳಗಾವಿ ದಾನಯ್ಯ ಹಿರೇಮಠ ಉಪ ನಿರ್ಬಂಧಕರು ಸಹಕಾರ ಸಂಘ ಬಾಗಲಕೋಟ್ ಬಿಎನ್ ಪೊಲೀಸ್ ಪಾಟೀಲ ಸರ್ಕಾರಿ ಅಭ್ಯರ್ಥಿ ಅಧಿಕಾರಿಗಳು ಮಹದೇವ್ ಕಂಬಾಗಿ ಇವರು ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ನಡೆಸಿಕೊಂಡಿದ್ದಾರೆ ಎರಡ್ ಸಾವಿರದ ಆರರಲ್ಲಿ ಪ್ರಾರಂಭಗೊಂಡಿದ್ದು ಇಳಕಲ್ಲಿನ ನೇಕಾರರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಮುನಿಸ್ವಾಮಿಗಳು ಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡೋದಕ್ಕೆ ಸೇರ್ಕೊಂಡ ಎಲ್ಲ ಯುವಕರು ಹಿರಿಯರು ಕೂಡಿ ಇಲ್ಕಲ್ಲಿ ಸೇರ್ನ ಕರೆಕ್ಟ್ ಮಾಡಿ ಸಣ್ಣ ಒಂದು ವಾರ ಎರಡ್ ಸಾವಿರದ ಆರಂಭಿಸಿದೆ ಇಲ್ಕಲ್ಲಿನ ನಡೆದಾಡುವ ದೇವರಂತೆ ಪ್ರಸಿದ್ಧ ಡಾಕ್ಟರ್ ಮಹಾಂತ ಸ್ವಾಮೀಜಿಗಳಿಂದ ಮತ್ತು ಗುರುಮಾಂತ ಸ್ವಾಮಿಗಳಿಂದ ನಮ್ಮ ಸಂಸ್ಥೆ ಉದ್ಘಾಟನೆ ಆಗಿತ್ತು ಅಂದಿನ ದಿನ ನಮ್ಮ ಸಂಗೀತ ಶೇರ್ ಬಂಡವಾಳವಾಗಿ ಐದು ಲಕ್ಷ ಇದ್ದಂತ ಶೇರ್ ಬಂಡವಾಳ ಇವತ್ತು ಐವತ್ತು ಲಕ್ಷ ಮಟ್ಟ ನಾವು ಶೇರ್ ಬಂಡವಾಳ ಇಟ್ಕೊಂಡು ಬಿಡಿಸುವಂತ ಪ್ರಯತ್ನದಲ್ಲಿ ಸಂಘ ನಡೆಸಿದ್ದೇವೆ ಮೊದಲನೇ ವರ್ಷದಲ್ಲಿ ಕೇವಲ ಆರ್ ಸಾವಿರ ರೂಪಾಯಿ ಅಂದಾಜು ಇವತ್ತಿನ ಮಟ್ಟಿಗೆ ನಾವು ಸಂಸ್ಥೆ ಹನ್ನೊಂದು ಕೋಟಿ ನಲವತ್ತೈದು ಲಕ್ಷ ಅರವತ್ನಾಲ್ ಸಾವಿರದ ಎರಡ್ನೂರ ಹನ್ನೊಂದು ರೂಪಾಯಿ ದ್ವಿ ಬಂಡವಾಳದೊಂದಿಗೆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೀವಿ ನಮ್ಮ ಹದಿನೆಂಟನೇ ವರ್ಷದ ಪಾದ ನಮ್ಮ ಸಂಸ್ಥೆ ಇವತ್ತು ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದರ ಉದ್ಘಾಟನೆಯನ್ನು ಮಾಡಿರುವುದು ನಮ್ಮೆಲ್ಲಾ ನಿರ್ದೇಶಕ ಮಂಡಳಿಯವರಿಗೆ ಸಂತೋಷದ ವಿಷಯ ನಮ್ಮೆಲ್ಲಾ ಸಮಾಜ ಬಂಧುಗಳು ನಾವೆಲ್ಲರೂ ಕೂಡ ನಾಯಕ ಕಾರ್ಯಕ್ರಮವನ್ನು ಅತ್ಯಂತ ಉತ್ಸುಕತೆಯನ್ನು ಮಾಡ್ತಾ ಇದ್ದೇವೆ ಸೇರ್ಗಾರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅವರಿಗೆ ಆರ್ಥಿಕ ನೆರವನ್ನು ಕೂಡ ಇದ್ದೇವೆ ಮತ್ತು ಉನ್ನತ ವ್ಯಾಸಂಗ ಮಾಡುವಂತಹ ಮಕ್ಕಳಿಗೆ ಕೂಡ ನಾವು ಆರ್ಥಿಕ ನೆರವನ್ನು ನೀಡ್ತಾ ಇದ್ದೇವೆ ಅದರ ಜೊತೆ ಜೊತೆಗೆ ನಮ್ಮಲ್ಲಿ ಸೇರ್ ಮೃತಪಟ್ಟಾಗ ಅಂತ ಸಂಸ್ಕಾರ ನಿಧಿಯನ್ನು ಸಂಸ್ಥೆಯನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ ಈ ಎಲ್ಲ ವ್ಯವಸ್ಥೆಗೆ ನಮ್ಗೆ ಸಹಕಾರ ನೀಡಿದಂತ ನಮ್ಮ ಸಂಸ್ಥೆ ಸ್ಥಾಪನೆ ಮಾಡಿದಾಗ ಬಸವನಾಥ ಸಾಹೇಬ್ ಇದ್ರು ಸಿ ಆಗಿ ಇವತ್ತಿನ ದಿನ ಇರ್ತಕ್ಕಂಥ ಸಹಕಾರ ಸಂಸ್ಥೆ ಅಧಿಕಾರಿಗಳ ವರ್ಗದವರು ಇಲ್ಲಿ ಕಡೆಯಿಂದ ಎಲ್ಲಾ ದಿಕ್ಕಿನ ಅಧಿಕಾರಿ ವರ್ಗದವರು ಮತ್ತು ನಮ್ಮ ವಿಶೇಷವಾಗಿ ದಟ್ಟಿ ಸರ್ ಇರ್ಬೋದು ಮತ್ತು ನಮ್ಮ ಚಿಂಚುಗಿ ಇರ್ಬೋದು ಮತ್ತು ಸಜ್ಜನ್ ಸರ್ ಇರ್ಬೋದು ನಮ್ಗೆ ಏನೇ ಮಾಡಿ ಕೊಡಿಸ್ಬೇಕಾದ್ರೆ ಅವ್ರ ಸಲಹೆ ಸ್ವೀಕಾರ ಮತ್ತು ಕೊಡೋದು ಬಂದಾಗ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ ಮತ್ತೆ ಎಲ್ಲ ಮತ್ತು ಬಂದವರು ಗಾಡಿ ವ್ಯಾಪಾರಸ್ಥರು ನೇಕಾರರು ನಮ್ಮ ಸಂಸ್ಥೆ ಉದ್ಘಾಟನೆ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊಂತೀವಿ ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ಇಲ್ಲಿಯವರೆಗೂ ಸುಮಾರು ಮೂರು ಕೋಟಿ ಹದಿನಾಲ್ಕು ಲಕ್ಷ ಮೂವತ್ತ ಐದು ಸಾವಿರದ ಇಪ್ಪತ್ತೇಳು ರೂಪಾಯಿ ನೇಕಾರು ಸಾಲ ಮನ್ನಾ ತಗೊಂಡಿದ್ವಿ ಆ ನೇಕಾರು ಯಾ ಸಂಪೂರ್ಣವಾಗಿ ನೇಕಾರಿಗೆ ಸಿಗುವಂತ ಒಂದು ಸೌಲಭ್ಯ ನಮ್ಮ ದೇವರ ಪಟ್ಟ ಸಹಕಾರದಿಂದ ನಮ್ಮ ಸಂಘದಿಂದ ಒಂದು ದೊಡ್ಡ ಅನುಕೂಲ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಖಿಲ ಭಾರತ ಸಹಕಾರ ಸಪ್ತ ಕೊಪ್ಪಳದಲ್ಲಿ ನಡೆದಂತ ಪ್ರಶಸ್ತಿ ಪಾತ್ರ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಆಗಿನ ಅಧ್ಯಕ್ಷರಾಗಿ ಕೇಶಪ್ಪ ಕುಬೇರಪ್ಪ ಗುರಿಯ ಅವರಿಗೆ ಉತ್ತಮ ಸಹಕಾರಿ ಪ್ರಶಸ್ತಿಯನ್ನು ಕೂಡ ಲಕ್ಷಿಸಿದ್ದು ಸಂದರ್ಶ ಅನಿಸುತ್ತದೆ ಮತ್ತೆ ಅರವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೆರಡನೇ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಇಪ್ಪತ್ತನೇ ಎರಡನೇ ಸಾಲಿನ ಅತ್ಯುತ್ತಮ ಸಹಕಾರಿ ಸಂಘ ಅನ್ನುವಂತ ಒಂದು ಪ್ರಶಸ್ತಿಯನ್ನು ಕೂಡ ನಾವು ಬಂದಿದೆ ಇವು ನಮ್ಮ ಹೆಮ್ಮೆಯ ಒಂದು ಸಾಧನೆಯಾಗಿದೆ ನೋಡಿ ಈ ಸಂಸ್ಥೆ ಇಷ್ಟೆಲ್ಲ ಅಭಿವೃದ್ಧಿ ಹೊಂದೋದಕ್ಕೆ ನಮ್ಮ ನಿರ್ದೇಶಕ ಮಂಡಳಿಯ ಎಲ್ಲಾ ಸದಸ್ಯರು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದಾರೆ ಅದ್ರ ಜೊತೆ ಜೊತೆಗೆ ನಮ್ಮ ಸಿಬ್ಬಂದಿ ಒಂದು ಪ್ರಾಮಾಣಿಕ ನಿಷ್ಠೆಯಿಂದ ಸೇವೆ ಮಾಡ್ಕೊಂಡು ಈ ಸಂಸ್ಥೆಯನ್ನು ಬೆಳೆಸಿದೀವಿ ಮುಂದಿನ ಈ ಸಂಸ್ಥೆಯನ್ನ ಇನ್ನೂ ಹೆಚ್ಚಿನ ರೀತಿಯ ಜೊತೆಗೆ ನೇಕಾರರಿಗೆ ವ್ಯಾಪಾರಸ್ಥರಿಗೆ ಮತ್ತು ನಮ್ಮ ಸೇರ್ನಾರ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಹಲವಾರು ಯೋಜನೆಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾಳೆ ನಡೆತ ನಡೀತಕ್ಕಂತ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಪ್ರತಿಭಾ ಪುರಸ್ಕಾರಕ್ಕೆ ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕರು ಸೇರ್ಬಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆ ಬಂದು ಭಾಗವಹಿಸಿ ಯಶಸ್ವಿ